ಎಲ್ಲರಿಗೂ ಜೈ ಭೀಮ್. ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರ ಜೊತೆ ಜಮಖಂಡಿ ತಾಲೂಕಿನಲ್ಲಿ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಭೀಮಾ ಕೋರೆಗಾವ್ ವಿಜಯೋತ್ಸವ ಆಚರಿಸಕ್ಕೆ ಒಂದು ಅವಕಾಶ ಸಿಕ್ಕಿದೆ, ನನಗೆ ಬಹಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋ ಪ್ರೇಮು, ಸಂಜು ಮತ್ತೆ ಎಲ್ಲ ಸಂಘಟನೆಗಳೊಂದಿಗೆ ನಾನು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಈ ಸಂಘಟನೆಗಳು ನಾವು ಇಷ್ಟು ವರ್ಷಗಳಿಂದ, ಇವಾಗಲೇ 2-3 ವರ್ಷಗಳಿಂದ ಜೊತೆ ಕೆಲಸ ಮಾಡ್ತಾ ಇದೀವಿ. ಅವರ ಒಂದು ಉದ್ದೇಶ ಒಂದು ಉತ್ತಮ ಸಮಾಜದ ಉದ್ದೇಶ. ಉತ್ತಮ ಸಮಾಜ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿರೋ ಸಮಾಜ. ಯಾವ ಸಮಾಜ ಅದು? ನಮಗೆ ಬರೀ ಹೈವೇಗಳು, ಫ್ಲೈಓವರ್ಗಳು ಕಟ್ಟೋದಲ್ಲ, ಅದು ಜ್ಞಾನಪೀಠ ಪ್ರಶಸ್ತಿಗಳು ಅಥವಾ ಸಿನಿಮಾ ಸ್ಟಾರ್ಗಳು ಬೆಂಬಲಿಸೋದಲ್ಲ. ಅದು ಸಮ ಸಮಾಜ, ಸಮಾನತೆಯ ಸಮಾಜ. ಆ ಸಮಾನತೆಯ ಸಮಾಜ, ಆ ಸಮ ಸಮಾಜ ನಾವೆಲ್ಲರೂ ಸಹ ಕಟ್ಟಬೇಕು. ಸ್ನೇಹಿತರೆ, ನಾವು ಬಹಳ ಮುಖ್ಯವಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದಲ್ಲಿ ಏನಾಗುತ್ತೆ, ನಮ್ಗೆ ಏನಾಗುತ್ತೆ ಅಂದ್ರೆ, ಇವತ್ತೆಲ್ಲ ನಾವು ಜೈ ಭೀಮ್ ಅಂತ ಕೂಗ್ತೀವಲ್ಲ, ಜೈ ಭೀಮ್ ಅನ್ನೋದು ಎಲ್ಲಿಂದ ಬಂದಿದೆ? ಆ ಜೈ ಭೀಮ್ ಅಂದ್ರೆ ಭೀಮರಾವ್ ಅಂಬೇಡ್ಕರ್ ಇಂದ ಬಂದಿಲ್ಲ. ಜೈ ಭೀಮ್ ಅನ್ನೋ 1818ರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಂದರ್ಭದಲ್ಲಿ ಭೀಮಾ ನದಿನಲ್ಲಿ ದಾಟ್ತಿರುವಾಗ ಮಹಾ ಸೈನಿಕರು ಉತ್ತೇಜನ ಪಡೆಯಕ್ಕೆ ಜೈ ಭೀಮ್ ಅಂತ ಕೂಗ್ತಾರೆ. ಅದೇ ಜೈ ಭೀಮ್ ಇವತ್ತಿನ ದಿನ ಅನ್ಯಾಯದ ವಿರುದ್ಧದ ಕೂಗು, ಒಂದು ಸಮ ಸಮಾಜದ ಕೂಗು, ಒಂದು ಈ ಅಸಮಾನತೆ ವಿರುದ್ಧ ಗಟ್ಟಿಯಾದ ಧ್ವನಿ. ಸೊ ಆ ಇತಿಹಾಸದಿಂದ ಜೈ ಭೀಮ್ ಬರುತ್ತೆ. ಇವತ್ತಿನ ದಿನ ಜ್ಞಾಪಕ ಇಟ್ಕೊಳ್ಳಿ, ಜೈ ಭೀಮ, ಭೀಮಾ ಕೋರೆಗಾಂವ್ ವಿಜಯೋತ್ಸವ ಬಾಬಾ ಸಾಹೇಬ್ ಆಚೆ ತೆಗೆದಾಗ 1927ರಲ್ಲಿ ಏನಾಗಿತ್ತು? 500 ಜನ 800 ಜನ ಮಹಾ ಸೈನಿಕರು 2000ರಿಂದ 28,000 ಜನ ಪೇಶ್ವೆಯಲ್ಲಿ ಯುದ್ಧದಲ್ಲಿ ಸೋಲ್ತಾರೆ. ಇದೇನ್ ತೋರ್ಸತ್ತೆ? ಆತ್ಮಸ್ಥೈರ್ಯ ತೋರಿಸ್ತಾರೆ. ಇದೇನ್ ತೋರ್ಸತ್ತೆ ಅಂದ್ರೆ ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ತೋರ್ಸುತ್ತೆ. ನಾನು ಕೂಡ ಹೋದ ವರ್ಷ ಪುಣೆಗೆ ಹೋಗಿದ್ದೆ. ಪುಣೆಗೆ ಹೋಗೋದ 60 ಲಕ್ಷ ಜನ ಸೇರಿದ್ರು. ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ, ವರ್ಷ ವರ್ಷ ಪ್ರಜ್ಞೆ ಜಾಸ್ತಿ ಆಗ್ತಾ ಇದೆ, ಅರಿವು ಜಾಸ್ತಿ ಆಗ್ತಾ ಇದೆ. ಇದು ಬಹಳ ಒಳ್ಳೆ ಬೆಳವಣಿಗೆ ಸ್ನೇಹಿತರೆ. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ರಲ್ಲಿ ಈ ಇತಿಹಾಸ ಮುಚ್ಚಾಕಿರೋ ಇತಿಹಾಸ ಎತ್ತಿಕ್ತಿರೋದು ಯಾಕೆ ಅಂದ್ರೆ, ನಮ್ಮ ಸತ್ಯದ ಇತಿಹಾಸಗಳು ನಮ್ಮ ಪಠ್ಯ ಪುಸ್ತಕದಲ್ಲಿ ಸಿಗಲ್ಲ. ನಮ್ಮ ಸತ್ಯದ ಇತಿಹಾಸಗಳು ಯಾವ ಸರ್ಕಾರಗಳು ಹೇಳ್ಕೊಡಲ್ಲ. ನಮ್ಮ ಸತ್ಯದ ಇತಿಹಾಸಗಳು ಚಳುವಳಿಯಿಂದ ನಾವು ಪಡಿಬೇಕು. ಚಳುವಳಿ ಎಷ್ಟು ಮುಖ್ಯ ಅನ್ನೋದು ಹೇಳ್ಕೊಡ್ತಾರೆ. ಸೊ ಆ ದೃಷ್ಟಿಯಲ್ಲಿ ಫೂಲೆ ದಂಪತಿಗಳಾಗಿರ್ಬೋದು, ಪೆರಿಯಾರ್ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಎಂದೆಂದಿಗೂ ಎತ್ತಿಡಿಬೇಕು. ಆ ವೈಜ್ಞಾನಿಕ ಮನಸ್ಥಿತಿನೇ ನಾವೆಲ್ಲ ಸರಿಸಮಾನ ಅಂತ ಹೇಳ್ಕೊಡುತ್ತೆ. ಆ ವೈಜ್ಞಾನಿಕ ಮನಸ್ಥಿತಿನೇ ನಮ್ಗೆ ಇವತ್ತಿನ ದಿನ ಅಗತ್ಯ ಇರೋದು. ಸೊ ನಿಮ್ಮೆಲ್ಲರ ಜೊತೆ ಸೇರಿ ನನಗೆ ಮಾತಾಡೋಕೆ ಬಹಳ ಸಂತೋಷ ಆಗಿದೆ. ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ. ಜ್ಞಾಪಕ ಇಟ್ಕೊಳ್ಳಿ, ನಾವು ಬಲಪಂಥಿ ಅಲ್ಲ, ಮಧ್ಯಪಂಥಿ ಅಲ್ಲ, ಎಡಪಂಥಿ ಅಲ್ಲ, ನಾವು ಅಂಬೇಡ್ಕರ್ ಸತ್ಯಪಂಥಿ. ಈ ಸತ್ಯಪಂಥಿಯಿಂದಲೇ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಕರ್ನಾಟಕ. ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಣೆನೋ, ಸತ್ಯವ ನುಡಿಪುದೇ ದೇವಲೋಕ, ಮಿಥ್ಯವ ನುಡಿಪುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಜೈ ಭೀಮ್.